ಸರ್, ಮೊದಲು ಮೊದಲಿಗೆ ತಮಗೆ ಅಭಿನಂದನೆಗಳು ಸರ.
ನಮಸ್ಕಾರ.
ನಮ್ಮ ಗಜೇಂದ್ರಗಡದ ನಗರವನ್ನು, ನಮ್ಮ ತಾಲೂಕನ್ನು ಜಿಲ್ಲಾ ಮಟ್ಟದೊಳಗೆ ಎರಡನೇ ಸ್ಥಾನದೊಳಗೆ ಸ್ವಚ್ಛತೆ ನಗರ ಅಂತಂದು ಹೇಳಿ ತಂದಿದ್ದಕ್ಕೆ ತಮಗೆ ನಮ್ಮ ಸಾರ್ವಜನಿಕರೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ sir.
Thank you sir, thank you sir.
Sir, ಅದ್ರ ಕುರಿತಾಗಿ ಹೇಳೋದಾದ್ರೆ ಸರ್.
ಇನ್ನೊಂದು ವಿಷಯ ಏನಂತಂದರೆ, ನನಗೆ ಗಜೇಂದ್ರಗಡ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಸಾರ್ವಜನಿಕ ಎಲ್ಲ ತುಂಬ ಸಹಕಾರ ಮಾಡಿದ್ದಾರೆ. ಆದರೆ ಇನ್ನೂ ಹೆಚ್ಚಿಗೆ ಸಹಕಾರ ಮಾಡಿದ್ರೆ ನಾನು ಕನ್ನಡದಲ್ಲೇ ನಂಬರ್ ಒನ್ ಗಜೇಂದ್ರಗಡ ಮುನ್ಸಿಪಾಲ್ಟಿ ಅಂತ ತರಬೇಕು, ಸ್ವಚ್ಛ ಸರ್ವೇಕ್ಷಣೆಯಲ್ಲಿ ತರಬೇಕಂತ ಆಸೆ ಇದೆ. ಅದನ್ನು ಮುಂದಿನ ವರ್ಷ ಮಾಡ್ಬೇಕಂತ ನನಗೆ ಛಲ ಇದೆ. ಅದು ದಯವಿಟ್ಟು ನಮ್ಮ ಗಜೇಂದ್ರಗಡ ಪುರಸಭೆ ಸಾರ್ವಜನಿಕರು ಯಾವುದೇ ಕಸ ಆಗಲಿ, ನಿಮ್ಮ ಇದಾಗಲಿ ನಮ್ಮ ವಾಹನಗಳಲ್ಲಿ ಹಾಕಿದ್ರೆ ಅದನ್ನು ಸದುಪಯೋಗ ಮಾಡಿಕೊಂಡು ನಾವು ಬೇರೆ ಬೇರೆ ಕಡೆ ಕರ್ಕೊಂಡು ಹೋಗ್ತೀವಿ. ಬಟ್ the ದಯವಿಟ್ಟು ಗಟರ್ಗೆ ಹಾಕಿಂದೆ, ರೋಡ್ ಹಾಕಿಂದೆ ಅದು ಮಾಡಿದ್ರೆ ಐತಲ್ಲ, ನಮ್ಮದಲ್ಲೇ ಸಂರಕ್ಷಣೆ ಮಾಡೋದು ಕಡಿಮೆ ಆಗ್ತಾಯಿದೆ. ಸಾರ್ವಜನಿಕರ ವಿನಂತಿ, ಮತ್ತೊಮ್ಮೆ ವಿನಂತಿ ಮಾಡ್ಕೊತೀನಿ ಗಜೇಂದ್ರಗಡ ಪುರಸಭೆ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ, ದಯವಿಟ್ಟು ತಾವು ತಮ್ಮ ಕಸವನ್ನು ನಮ್ಮ ಗಾಡಿಯಲ್ಲೇ ವಾಹನಗಳಲ್ಲಿ ಹಾಕಬೇಕಂತ ವಿನಂತಿ ಮಾಡ್ಕೊತೀನಿ. ಮುಂದಿನ ದಿನಮಾನಗಳಲ್ಲಿ ನಾನು ಈ ಗಜೇಂದ್ರಗಡ ಪುರಸಭೆಯನ್ನು ಕನ್ನಡದಲ್ಲೇ ನಂಬರ್ ಒನ್ ಸ್ವಚ್ಛತಾ ಸಂರಕ್ಷಣೆಯಲ್ಲಿ ನಂಬರ್ ಒನ್ ತರಬೇಕಂತ ಇಷ್ಟಪಡ್ತಾ ಇದ್ವಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಸರ್, ಇವು ನಂಬರ್ಸ್ಗಳೆಲ್ಲ ಕರ್ನಾಟಕ ರಾಜ್ಯದಿಂದ ಸರ್ವೆ ಆಗಿರ್ತವೆ ಅಥವಾ ದೇಶದಿಂದ ಸರ್ವೆ ಆಗಿರ್ತವೆ?
ದೇಶದಿಂದ ಸರ್ವೆ ಆಗಿರ್ತಾರೆ ಸರ್, ದೇಶದಲ್ಲಿ
ದೇಶದೊಳಗೆ ಸರ್, ದೇಶಾದ್ಯಂತ ಇದು ನಮ್ಮದು ಎಷ್ಟನೇ ಸ್ಥಾನ ಸರ್?
ಸರ್. ದೇಶದಲ್ಲಿ ಐವತ್ತೊಂಬತ್ತು ಸ್ಥಾನ, ಕನ್ನಡದಲ್ಲಿ ನಮ್ಮದು ಎರಡನೇ ಇದು ಎರಡನೇ ಸ್ಥಾನ
ಹಾಂ ಸರ್, ಕಳೆದ ಬಾರಿ ಸರ್ ಎಷ್ಟನೇ ಸ್ಥಾನದೊಳಗಿತ್ತು ಸರ್ ನಮ್ಮ
ಸರ್. ಕಳೆದ ವಾರದಲ್ಲಿ ನಮ್ಮದು ಜಿಲ್ಲಾ ಇದು ಜಿಲ್ಲಾದಲ್ಲಿ ನಮ್ಮದು ಮೂರನೇ ಸ್ಥಾನ ಇತ್ತು.
ಜಿಲ್ಲಾ ಮಟ್ಟ? ಹಾಂ
ಬಟ್ ಸ್ಟೇಟ್ನಲ್ಲಿ ನಮ್ಮದು ನಲವತ್ತೈದನೇ ಸ್ಥಾನ ಇತ್ತು
ಹಾಂ
ಸ್ಟೇ ಇದರಲ್ಲಿ.
ಹಾಂ
ಈಗ ನಾವು ಅದಕ್ಕೊಂದು ಹೆಜ್ಜೆ ಮುಂದಿಟ್ಟಿದ್ದೇವೆ.
ಹ್ಞೂ ಹ್ಞೂ
ಎರಡನೇ ಸ್ಥಾನ ಬಿಟ್ಟು ಒಂದನೇ ಮೂರನೇ ಸ್ಥಾನ ಬಿಟ್ಟು ಎರಡನೇ ಸ್ಥಾನಕ್ಕೆ ಬಂದಿದ್ದೀವಿ. ಮುಂದಿನ ದಿನಮಾನ ಒಂದನೇ ಸ್ಥಾನಕ್ಕೆ ಬರ್ಬೇಕಂತ ಇಷ್ಟನೂ ಇದೆ, ಅದನ್ನ ಶ್ರಮನೂ ಪಡ್ತೇವೆ ಅಂತ ತಮ್ಮಲ್ಲಿ ವಿನಂತಿಸ್ತೇನೆ.
ಹಾಂ ಸರ್.
ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊತೇನೆ, ದಯವಿಟ್ಟು ಎಲ್ಲರೂ ನಮ್ಗೆ ಮುನ್ಸಿಪಾಲ್ಟಿ ಸಹಕರಿಸಬೇಕು. ಸ್ವಚ್ಛ ಸಂರಕ್ಷಣೆಯಲ್ಲಿ ಎಲ್ಲ ಆರೋಗ್ಯಯುತ ದೃಷ್ಟಿಯಿಂದ ಎಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮನೆಯಲ್ಲ ಕಸಗಳನ್ನು ನೀಟಾಗಿ ಸ್ವಚ್ಛತೆಯಾಗಿ ನಮ್ಮ ಪುರಸಭೆ ವಾಹನಗಳಲ್ಲಿ ಹಾಕಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.